ಹಾಯ್, ಹಲೋ, ನಮಸ್ಕಾರ. Welcome to TV19 Kannada. ನಾನು ಪವಿತ್ರ. ಸೊ ಇವತ್ತು kaatera collection ಬಗ್ಗೆ ಮಾತಾಡೋಣ. ಯಾಕಂದರೆ ಎಲ್ಲೆಲ್ಲೂ ಈಗ ಕಾಟೇರದೇ ಸೌಂಡು. ಒಳ್ಳೆ ಸಿನಿಮಾ, ಒಳ್ಳೆ ಕಥೆ ಇರುವಂತಹ ಸಿನಿಮಾ, ಅದರಲ್ಲಿ ಒಂದು ಸಮಾಜಕ್ಕೆ ಸಂಬಂಧಪಟ್ಟಂತಹ ಸಿನಿಮಾ ಇದೆ. ಸಮಾನತೆ ಬಗ್ಗೆ, ಜಾತಿ ಭೇದದ ಬಗ್ಗೆ, ರೈತರ ಬಗ್ಗೆ, ಇದೆಲ್ಲವೂ ಸೇರಿ ಈ ಸಿನಿಮಾ ಇವತ್ತು ಹಿಟ್ಟಾಗ್ತಾ ಇದೆ. 100 ಕೋಟಿ ಕ್ಲಬ್ ದಾಟೋದಕ್ಕೆ ಬರೀ ಕೆಲವೇ ಕೋಟಿಗಳು ಬಾಕಿ. ಅಂದರೆ ಈಗಾಗಲೇ 95 ಕೋಟಿ ಮೇಲೆ ಆಗ್ಬಿಟ್ಟಿದೆ. ಇನ್ನೇನಿದ್ರು 3-4 ಕೋಟಿ, 4-5 ಕೋಟಿ ಒಂದು 3-4 ಶೋ ಅಲ್ಲಿ ಬಂದುಬಿಡುತ್ತೆ. ಈ ಸಿನಿಮಾ ಹಿಟ್ಟಾಗೋದಕ್ಕೆ ಕಥೆ ಕಾರಣ ಅನ್ನುವಂಥದ್ದು. ಪದೇ ಪದೇ ಕನ್ನಡದಲ್ಲಿ ಇತ್ತೀಚೆಗೆ ನಾವು ಗಮನಿಸಿದ್ರೆ ಒಂದಷ್ಟು ಮೂವಿಗಳು ಕಥೆ ಚೆನ್ನಾಗಿದ್ದರೆ ನಮ್ಮ ಕನ್ನಡದ ಜನತೆ ಕಥೆನ ಎಲ್ಲಿಗೋ ತೊಗೊಂಡೋಗ್ಬಿಡ್ತಾರೆ, ಇಡೀ ಸಿನಿಮಾನ ಎಲ್ಲಿಗೋ ಎತ್ತರಕ್ಕೆ ತೊಗೊಂಡೋಗ್ತಾರೆ ಅನ್ನೋದನ್ನು ಪ್ರೂವ್ ಮಾಡ್ತಾ ಇದ್ದಾರೆ. ಅದು ಕಾಟೇರ ಮೂವಿ ಮೂಲಕ ಮತ್ತೊಮ್ಮೆ ಪ್ರೂವ್ ಆಗಿರೋದು. ಇದು ಯಾವುದೇ ಪ್ಯಾನ್ ಇಂಡಿಯಾ ಮೂವಿ ಅಲ್ಲ, ಬರೀ ಕನ್ನಡಿಗರಿಗೆ ಅಂತ ಮಾಡಿದಂಥ ಮೂವಿ ಇವತ್ತು ದೊಡ್ಡ ಹೆಸರು ಮಾಡ್ತು. 100 ಕೋಟಿ ಕ್ಲಬ್ ದಾಟ್ತಾ ಇದೆ, ಜನ ಸೆಲೆಬ್ರೇಟ್ ಮಾಡ್ತಾ ಇದ್ದಾರೆ ನಮ್ಮ ಸಿನಿಮಾ ಅಂತ. ಸೊ ಒಂದು ಕನ್ನಡ ಸಿನಿಮಾ ಇವತ್ತು ಒಂದೊಳ್ಳೆ ಕಥೆ ಮೂಲಕ ಎಲ್ಲರನ್ನೂ ಕೂಡ ಗೆದ್ದಿದೆ. ಈ ಸಿನಿಮಾ ನಮ್ಮ ಕನ್ನಡಿಗರಿಗಾಗಿ ಮಾಡ್ತಾ ಇರುವಂಥ ಸಿನಿಮಾ ಅಂತ. ಯಾಕಂದರೆ ಇದು ಪ್ಯಾನ್ ಇಂಡಿಯಾ ಜಮಾನ, ನೀವು ಬರೀ ಕನ್ನಡದಲ್ಲಿ ರಿಲೀಸ್ ಮಾಡ್ತಿದ್ದೀರಲ್ಲ ಹೆಂಗೆ ಅಂತ ಕೇಳಿದಾಗಲೂ ಅವರು ನೇರವಾಗಿ ಉತ್ತರ ಕೊಟ್ಟಿದ್ದು, ನಾನು ಯಾಕ್ರಪ್ಪ ಪ್ಯಾನ್ ಇಂಡಿಯಾ ಲೆವೆಲ್ಗೆ ಯೋಚನೆ ಮಾಡಲಿ, ಪ್ಯಾನ್ ಇಂಡಿಯಾ ಮೂವಿ ಕೊಡಬೇಕು ಅಂತ ಯೋಚನೆ ಮಾಡಲಿ, ನಾನು ನನ್ನ ಕನ್ನಡಿಗರಿಗೆ, ನನ್ನ ಸೆಲೆಬ್ರಿಟೀಸಿಗೆ ಕೊಡ್ತಾ ಇರುವಂಥ ಮೂವಿ ಇದು, ಕನ್ನಡದಲ್ಲೇ ರಿಲೀಸ್ ಮಾಡ್ತಿದ್ದೀವಿ, ನಮ್ಮ ಜನತೆಗಾಗಿ, ನಮ್ಮ ಕನ್ನಡ ಜನತೆಗೆ ಈ ಸಿನಿಮಾ ಅಂತ ಹೇಳಿದರು. ನಿಜವಾಗ್ಲೂ ಇಲ್ಲಿ ಅವರ ಸೆಲೆಬ್ರಿಟೀಸ್ ಹಾಗೆ ನಮ್ಮ ಕನ್ನಡ ಜನತೆನ ಮೆಚ್ಕೊಳ್ಳೇಬೇಕು. ಅವರ ನಂಬಿಕೆನ, ಇಡೀ ಕಾಟೇರ ಟೀಮ್ ನಂಬಿಕೆ, ಡಿ ಬಾಸ್ ನಂಬಿಕೆನ ಎಲ್ಲೂ ಹುಸಿ ಮಾಡಲಿಲ್ಲ, ನಿಜ ಮಾಡಿದರು, ಮೆಚ್ಕೊಂಡ್ರು, ಎತ್ತರಕ್ಕೆ ತಗೊಂಡೋಗ್ತಾ ಇದ್ದಾರೆ ಸಿನಿಮಾನ. ಆ್ಯಂಡ್ ಇದು record breaking movie, record break ಮಾಡಿಬಿಟ್ಟಿದೆ. ಅಂದರೆ ಕೆಲವೇ ದಿವಸದಲ್ಲಿ, ಒಂದು 6-7 ದಿವಸದಲ್ಲೇ 100 ಕೋಟಿ ಕ್ಲಬ್ ದಾಟ್ತಾ ಇರುವಂತಹ ಸಿನಿಮಾ ಅಂದರೆ ಇದು ದಾಖಲೆ, ಹಿಸ್ಟ್ರಿ ಇದು. ನಮ್ಮ ಕನ್ನಡ ಮೂವಿ ಇವತ್ತು ಒಂದು ಒಳ್ಳೆ ಕಥೆ ಮೂಲಕ, ಒಂದೊಳ್ಳೆ ಹೀರೋ ಮೂಲಕ ಒಂದು ಒಳ್ಳೆ ಮೆಸೇಜನ್ನು ಕೊಡ್ತಾ ಇವತ್ತು ದೊಡ್ಡ ಮಟ್ಟಕ್ಕೆ ಹೆಸರು ಮಾಡ್ತಾ ಇದೆ. ಅಂದರೆ ಇದನ್ನು ಬರೀ ಟೀಮ್ ಅಲ್ಲ ಸೆಲೆಬ್ರೇಟ್ ಮಾಡಬೇಕಾಗಿರೋದು, ಇದು ಇಡೀ ಕನ್ನಡ ಜನತೆ, ನಮ್ಮ ಸ್ಟೇಟಲ್ಲೇ, ನಮ್ಮ ಸಿನಿಮಾ ಇಂಡಸ್ಟ್ರಿ ಪ್ರತಿಯೊಬ್ಬರು ಸೆಲೆಬ್ರೇಟ್ ಮಾಡಬೇಕಾಗಿರುವಂಥ ವಿಚಾರ. ಇವತ್ತು ನಾವು ಖುಷಿ ಪಡಬೇಕು. ಯಾವಾಗಲೂ ಹೇಳ್ತಾರೆ ಕನ್ನಡದಲ್ಲಿ ಒಳ್ಳೆ ಸಿನಿಮಾಗಳು ಬರಲ್ಲ, ಒಳ್ಳೆ ಕಥೆ ಇರಲ್ಲ, ಅಲ್ಲಿ ಒಳ್ಳೆ ಇನ್ವೆಸ್ಟ್ಮೆಂಟ್ ಇರಲ್ಲ, ಡೈರೆಕ್ಟರ್ಸ್ ವಿಚಾರ ಇರ್ಬೋದು, ಪ್ರೊಡ್ಯೂಸರ್ ವಿಚಾರ ಇರ್ಬೋದು, ಸ್ಟಾರ್ಗಳ ವಿಚಾರ ಇರ್ಬೋದು, ಬಂದಾಗ ಕಂಪೇರ್ ಮಾಡಿ ಇಲ್ಲ ಆ ಮಟ್ಟಕ್ಕಿಲ್ಲ ಅಂತ ಹೇಳ್ತಿದ್ರು. ಯಾಕೆ ಆ ಮಟ್ಟಕ್ಕಿಲ್ಲ? ಇವತ್ತು ಒಳ್ಳೆ ಒಳ್ಳೆ ಕಥೆ ಕನ್ನಡದಲ್ಲಿ ಹೆಂಗೆ ಬರ್ತಾ ಇದೆ. ಇವತ್ತು ಈ ಸಿನಿಮಾನ ಬೇರೆ ಭಾಷೆಯಲ್ಲಿ ಡಬ್ ಮಾಡ್ತಾರೆ, ಅದರ ಪ್ರಯತ್ನಗಳು ನಡೀತಾ ಇದೆ, ಪ್ಯಾನ್ ವರ್ಲ್ಡ್ ಸಿನಿಮಾ ರಿಲೀಸ್ ಆಗುತ್ತೆ. ಯಾಕೆ ಕನ್ನಡದಲ್ಲಿ ಈ ಮಟ್ಟಕ್ಕೆ ಹಿಟ್ಟಾಗಿದ್ದೇ ಕಾರಣ ಇವತ್ತು ಪ್ಯಾನ್ ವರ್ಲ್ಡ್ಗೆ ಸಿನಿಮಾ ರಿಲೀಸ್ ಮಾಡೋದಕ್ಕೆ ಅಂತ. ದುಬೈಯಲ್ಲಿ ಇದೇ ತಿಂಗಳು ಸಿನಿಮಾ ರಿಲೀಸ್ ಮಾಡೋದಕ್ಕೆ ಒಂದಷ್ಟು ತಯಾರಿ ನಡೀತಾ ಇದೆ. 7th cinema release ಆಗ್ತಾ ಇದೆ.
ಇಷ್ಟೆಲ್ಲ ನಡೆಯುವಾಗ ಗೊತ್ತಾಗುತ್ತೆ ಇದು ಕನ್ನಡ ಸಿನಿಮಾ ಗುರು, ನಾವು ಸೆಲೆಬ್ರೇಟ್ ಮಾಡಬೇಕು, ನಾವು ಮೆಚ್ಕೊಂಡಿರೋ ಸಿನಿಮಾ. ಈ ಒಂದು ರೆಕಾರ್ಡ್ ಬ್ರೇಕಿಂಗ್ ಮೂವಿನ ಕನ್ನಡದವರೇ ಬ್ರೇಕ್ ಮಾಡಬೇಕು. 100 ಕೋಟಿ ಕ್ಲಬ್ ದಾಟ್ತಾ ಇದೆಯಲ್ಲ ಇವತ್ತು darshan ಅವ್ರ ಮೂವಿ kaatera cinema ಇವತ್ತು ಹಿಸ್ಟ್ರಿ ಬರೀತು ಅಂದರೆ ನಮ್ಮ ಕನ್ನಡದಲ್ಲಿರುವಂಥ ಮತ್ತೊಬ್ಬರು ಸ್ಟಾರು, ಮತ್ತೊಬ್ಬ ಡೈರೆಕ್ಟ್ರು ಅಂತ ಕತೆ ಕೊಡಬೇಕು, ಅಂತ ಆ್ಯಕ್ಟಿಂಗ್ ಮಾಡಬೇಕು, ಈ ಸಿನಿಮಾನ ಬ್ರೇಕ್ ಮಾಡಬೇಕು. ಮತ್ತು ಅದನ್ನು ಬ್ರೇಕ್ ಮಾಡೋಕ್ಕೆ ಮತ್ತೆ ಡಿ ಬಾಸೇ ಬರಬೇಕು. ಹೀಗೆ ಅವರಲ್ಲೇ ಒಂದು ಹೆಲ್ದಿ ಕಾಂಪಿಟೇಷನ್ ಇಟ್ಕೊಂಡಾಗ ನಮ್ಮ ಕನ್ನಡ ಸಿನಿಮಾದಲ್ಲಿ ಅಂಥ ಕಂಟೆಂಟ್ ಬರಬೇಕು, ಅಂಥ ಸ್ಟೋರಿ ಕೊಡಬೇಕು. ಅದು ಒಂದೊಂದು ಕೆಲವೊಂದು ಮೆಸೇಜ್ಗಳನ್ನು ಕೆಲವೊಂದು ಆ್ಯಕ್ಟರ್ ಮೂಲಕನೇ ತಿಳಿಸ್ಬೇಕು, ಆಗಲೇ ಜನಕ್ಕೆ ರೀಚ್ ಆಗುತ್ತೆ. ಈ ಥರ ಕಾಂಪಿಟೇಷನಲ್ಲಿ, ಹೆಲ್ದಿ ಕಾಂಪಿಟೇಷನಲ್ಲಿ ಸಿನಿಮಾ ಬಂದರೆ ನಮ್ಮ ಕನ್ನಡ ಇಂಡಸ್ಟ್ರಿ ಈಗ ಪ್ಯಾನ್ ವರ್ಲ್ಡಲ್ಲಿ ಜನ ಹೇಗೆ ತಿರುಗಿ ನೋಡ್ತಾ ಇದ್ದಾರೋ ಅದಕ್ಕಿಂತ ಎತ್ತರಕ್ಕೆ ಸಿನಿಮಾ ಬೆಳೆಯುತ್ತೆ, ಎತ್ತರಕ್ಕೆ ಹೆಸರನ್ನು ಮಾಡುತ್ತೆ. ಎಲ್ಲ ಕಡೆಯೂ ಕೂಡ ಈಗಾಗಲೇ ಗೊತ್ತಿರೋ ಹಾಗೆ ಕನ್ನಡದಲ್ಲಿ ಯಾವುದಾದ್ರೂ ಒಂದು ಒಳ್ಳೆ ಮೂವಿ ಬರ್ತಾ ಇದೆ ಅಂದರೆ ಸದ್ದು ಮಾಡಿದಂಥ ಮೂವಿಗಳು ಪ್ರಮೋಷನ್ಸ್ ಟೈಮಲ್ಲೇ ಸಿಕ್ಕಾಪಟ್ಟೆ ಸೌಂಡ್ ಮಾಡಿಬಿಡುತ್ತೆ ಕೆಲವು ಮೂವೀಸ್. ಆಗಲೇ ಎಲ್ಲ ತಿರುಗಿ ನೋಡ್ತಾರೆ, ಯಾವ ಮೂವಿ ಬರ್ತಾ ಇರ್ಬೋದು, ಯಾರು ಆ್ಯಕ್ಟ್ ಮಾಡ್ತಿದ್ದಾರೆ, ಕತೆ ಏನು, ಡೈರೆಕ್ಟರ್ ಯಾರು, ಪ್ರೊಡ್ಯೂಸರ್ ಯಾರು ಅಂತ. ಸೊ ಈಗ ಪ್ರೊಡ್ಯೂಸರ್ ಅನ್ನುವಂಥ ವಿಚಾರಕ್ಕೆ ಬಂದಾಗಲೂ ಕೂಡ ಅವ್ರಿಗೊಂದು ಶಕ್ತಿ, ಇಂಥ ಒಂದು ಸಿನಿಮಾ ಗೆದ್ದು ಬಿಡ್ತು, ಇಷ್ಟು ಕೋಟಿ ಕೋಟಿ ಸಂಪಾದನೆ ಮಾಡ್ತು ಅಂತ. ಈ ಸಿನಿಮಾದಲ್ಲಿ ಒಂದಷ್ಟು ನಾವು ಗಮನಿಸಿದ್ರೆ, ಅಂದರೆ ನಮಗೆ ಗೊತ್ತಿರೋ ಒಂದಷ್ಟು, ಅಂದರೆ ನಮಗೆ ಒಂದು ಮೂಲಗಳ ಮಾಹಿತಿ ಪ್ರಕಾರ ನೋಡಿದರೆ kaatera ಸಿನಿಮಾಗೆ 40ರಿಂದ ಒಂದು 50 ಕೋಟಿ ಖರ್ಚು ಮಾಡಿರ್ಬೋದು. ಈಗ 100 ಕೋಟಿ ಕ್ಲಬ್ ದಾಟ್ತು, ಯಾರಿಗೆ ಎಷ್ಟೆಷ್ಟು ಏನೋ ಅದೆಲ್ಲ ಪ್ರೊಡ್ಯೂಸರ್ ನೋಡ್ಕೋತಾರೆ, ಹೆಂಗೆ ಹೆಂಗೆ ಖರ್ಚು ಮಾಡಿದ್ರು ಅದೆಲ್ಲ. ಬಟ್ ನಾವು ಗಮನಿಸಬೇಕಾಗಿರೋದು ಇವತ್ತು ಒಂದು ಸಿನಿಮಾ 100 ಕೋಟಿ ಕ್ಲಬ್ ದಾಟ್ತಾ ಇದೆ ಅಂದರೆ it's just because cinema team ಹಾಕಿರುವಂಥ effort, ಆ ಕಥೆ, ಹೀರೋ, ಡೈರೆಕ್ಟರ್, ಪ್ರೊಡ್ಯೂಸರ್, ಇಡೀ ಟೀಮ್, ಇಡೀ ಚಿತ್ರತಂಡ ಇವತ್ತು ಇಷ್ಟು ಒಳ್ಳೆ ಸಿನಿಮಾ ಕೊಡ್ತು. ಆ್ಯಂಡ್ ಸಿನಿಮಾ ಗೆಲ್ಲೋದಕ್ಕೆ ಕಾರಣ ಮಾತ್ರ ನಮ್ಮ ಕನ್ನಡ ಜನತೆನೇ. ಇಂಥ ರೆಕಾರ್ಡ್ ಬ್ರೇಕಿಂಗ್ ಮೂವೀಸ್ ಮತ್ತಷ್ಟು ಬರಲಿಪ್ಪ. ಆ್ಯಂಡ್ ಇದರಲ್ಲಿ ಒಂದು ಕತೆ ಇಷ್ಟು ಒಳ್ಳೆ ಮೂವಿ ಬಂದಾಗ ಅದನ್ನು ಜನರಿಗೆ ತಲುಪಿಸೋದು ಭಾಳ ಇಂಪಾರ್ಟೆಂಟ್ ಆಗುತ್ತೆ. ಇದರಲ್ಲಿ ವೆರಿ ಇಂಪಾರ್ಟೆಂಟ್ ರೋಲ್ ಪ್ಲೇ ಮಾಡಿರೋರು ಅವ್ರನ್ನ ನಾವು ನೆನಪಿಸ್ಕೊಳ್ಳೇಬೇಕು ಈ ಟೈಮಲ್ಲಿ. ಡೈರೆಕ್ಟರ್ ಮಹೇಶ್ ಅವರು, ಅಯೋಗ್ಯ, ಮದಗಜ ಅನ್ನುವಂಥ ಒಂದಷ್ಟು ಒಳ್ಳೆ ಮೂವೀಸನ್ನು ಕೊಟ್ಟಂಥ ಮಹೇಶ್ ಅವರು ನಿಜವಾಗ್ಲೂ ಈ ಒಂದು ರೆಸ್ಪಾನ್ಸಿಬಿಲಿಟಿನ ತಮ್ಮ ಹೆಗಲ ಮೇಲೆ ಹೊತ್ತು ಜನರಿಗೆ ತಲುಪಿಸೋದ್ರಲ್ಲಿ ಸಿಕ್ಕಾಪಟ್ಟೆ ಹಾರ್ಡ್ ವರ್ಕ್ ಮಾಡಿದ್ದಾರೆ, ಸಿಕ್ಕಾಪಟ್ಟೆ ಹಾರ್ಡ್ ವರ್ಕ್ ಮಾಡಿದ್ದಾರೆ. ಅವರು ಕೂಡ ಡಿ ಬಾಸ್ ಫ್ಯಾನು. ಬರೀ ಡಿ ಬಾಸ್ ಫ್ಯಾನ್ ಅನ್ನೋದಷ್ಟೇ ಕಾರಣ ಅಲ್ಲದೆ ಅವ್ರಿಗೆ ನಮ್ಮ ಕನ್ನಡ ಸಿನಿಮಾ ಒಂದು ಎತ್ತರಕ್ಕೆ ಬೆಳಿಬೇಕು ಅನ್ನೋ ಆಸೆ ಏನಿದೆ ಅದನ್ನು ಇಲ್ಲಿ ತಮ್ಮ ಕೆಲಸದ ಮೂಲಕ ತಾವು ತೋರಿಸ್ಕೊಂಡಿದ್ದಾರೆ. ಸೊ ಅವ್ರಿಗೂ ಒಂದು ಹ್ಯಾಟ್ಸ್ ಆಫ್ ಹೇಳಬೇಕು. ಆ್ಯಂಡ್ ಜೊತೆಗೆ ಇಡೀ ಟೀಮ್ಗೆ ನಮ್ಮ ಕಡೆಯಿಂದ ದೊಡ್ಡ ಹ್ಯಾಟ್ಸ್ ಆಫ್. ಹಾಗೆ ಡಿ ಬಾಸ್ ಅವ್ರಿಗೂ ಕೂಡ ಒಂದು ದೊಡ್ಡ ಹ್ಯಾಟ್ಸ್ ಆಫ್. ಇದೇ ಥರ ರೆಕಾರ್ಡ್ ಬ್ರೇಕಿಂಗ್ ಮೂವೀಸ್ ಕನ್ನಡದಲ್ಲಿ ಬರ್ತಾ ಇರಲಪ್ಪ, ಕನ್ನಡ ಸಿನಿಮಾ, ಕನ್ನಡ ಇಂಡಸ್ಟ್ರಿ ಇದೇ ಥರ ಹೆಸರು ಮಾಡ್ತಾ ಇರಲಿ. ಅದೇ ವಿಷಯ ನಮ್ಮ ಕಡೆಯಿಂದ, TV19 ಕಡೆಯಿಂದ. ಆ್ಯಂಡ್ ನಿಮಗೆ ಈ ವಿಡಿಯೋ ಇಷ್ಟ ಆಗಿದ್ದರೆ ಮಿಸ್ ಮಾಡದೆ ಒಂದು ಲೈಕ್ ಕೊಡಿ, ಕಮೆಂಟ್ ಮಾಡಿ, ಜೊತೆಗೆ ಈ ವಿಡಿಯೋನ ಮತ್ತಷ್ಟು ಜನತೆಗೆ ಶೇರ್ ಮಾಡಿ. Thanks for watching.